ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಸಿಂಪಲ್ ಆಗಿ ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನ ನೋಡೋಣ. ನೋಡಿ, ಎಲ್ಲರ ಮನೇಲೂ ಈ ಥರ ಛತ್ರಿಗಳಿದ್ದೇ ಇರ್ತವೆ. ಇದು ಹುಕ್ ಹೋಗಿದೆ, ಇದ್ರದ್ದು ಫೋಲ್ಡ್ ಮಾಡೋಕ್ಕಾಗ್ತಿಲ್ಲ ಅನ್ನೋ ಟೈಮಲ್ಲಿ ನೀವು ಸಿಂಪಲ್ಲಾಗಿ ಲಾಕ್ ಮಾಡ್ಬೋದು. ಯಾವ ರೀತಿ ಅಂದರೆ ನೋಡಿ, ಇದು ಲಾಕ್ ಆಗ್ತಿಲ್ಲ ಅಲ್ವಾ, ಅದಕ್ಕೇ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೀವು ಹಳೆ ಬಳೆ ಇದ್ದೇ ಇರುತ್ತಲ್ಲ ಎಲ್ಲರ ಹತ್ರನೂ, ಈ ಬಳೆನ ಇದಕ್ಕೆ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಹಾಕ್ಬಿಡಿ. ನೀವು ಎಷ್ಟು ನೀಟಾಗಿರುತ್ತೆ ಅಂದರೆ ಛತ್ರಿ, ನೀವು ಅದು ಲಾಕ್ ಮಾಡು ಮಾಡಿದ್ಕಿಂತನೂ ತುಂಬ ಟೈಟಾಗಿ ಇದು ಕೂರುತ್ತೆ. ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನೀಟಾಗಿ ಈ ರೀತಿ ನೀವು ತೊಗೊಂಡು ಹೋಗ್ಬೋದು. ಈ ಟಿಪ್ಸು ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ಟಿಪ್ನ ನೋಡೋಕ್ಕೆ ಹೋಗೋಣ. ನೋಡಿ, ಈ ರೀತಿ ತೆಂಗಿನಕಾಯಿ ಇರುತ್ತಲ್ವ, ಬೇಗನೆ ಹಾಳಾಗೋ ಚಾನ್ಸ್ ಇರುತ್ತೆ, ನೀರು ಒಣಗೋಗ್ಬಿಡುತ್ತೆ ಅನ್ನೋ ಟೈಮಲ್ಲಿ ನೀವು ಈ ಥರ ತೆಂಗಿನಕಾಯಿಗಳನ್ನು ಸ್ಟ್ರೇಟಾಗಿ ಇಟ್ಬಿಟ್ರೆ ತೆಂಗಿನಕಾಯಿ ಹಾಳಾಗಲ್ಲ. ಹಾಗೆ ತೆಂಗಿನಕಾಯಿ ಒಡೆಯೋಕ್ಕೆ ತುಂಬಾ ಕಷ್ಟಪಡಬೇಕು, ಒಡೆಯೋಕ್ಕೇನೂ ಇಲ್ಲ, ನೆಲಕ್ಕೆ ಹೊಡೆಯಬೇಕು ಅಂತ ಟೈಮಲ್ಲಿ ನೀವು ಈ ಥರ ಕವರಲ್ಲಿ ಹಾಕ್ಬಿಟ್ಟು ಒಂದು ಸೌಟಲ್ಲಿ ಈ ರೀತಿ ಮೂರು ನಾಲ್ಕು ಸಲ ಹೊಡೆದ್ಬಿಟ್ರೆ ತೆಂಗಿನಕಾಯಿ ನೀಟಾಗಿ ಓಪನ್ ಆಗುತ್ತೆ. ನೋಡಿ, ಇದು ಚಿಕ್ಕ ತೆಂಗಿನಕಾಯಿ ಅಲ್ವಾ, ಇನ್ನೂ ಬೇಗನೆ ಓಪನ್ ಆಗುತ್ತೆ. ನೋಡಿ ನೋಡಿ ಇವಾಗ ಓಪನ್ ಆಯಿತಾ ಅಂತ ನೋಡೋಣ. ನೋಡಿ, ಲೈನ್ ಬಂದಿದೆ. ಈ ರೀತಿ ನೀವು ಕವರ್ನ ಸುತ್ತಕೊಂಡು ನಾಲ್ಕೈದು ಸಲ ಹೊಡೆದ್ಬಿಟ್ರೆ ಸಾಕು, ನೀಟಾಗಿ ತೆಂಗಿನಕಾಯಿ ಓಪನ್ ಆಗುತ್ತೆ. ಓಕೆನಾ? ಈ ಟಿಪ್ ಕೂಡ ನಿಮಗೆ ಇಷ್ಟ ಆಯಿತು ಅಂದ್ಕೋತೀನಿ. ಹಾಗೆ ನೆಕ್ಸ್ಟ್ ಟಿಪ್ಗೆ ಹೋಗ್ಬಿಡೋಣ. ಮನೇಲಿ ಚಿಕ್ಕ ಮಕ್ಕಳಿದ್ರೆ ಇನ್ಸ್ಟಂಟಾಗಿ ನಾವು ಸ್ನ್ಯಾಕ್ ಮಾಡ್ಕೋಬೇಕು ಅಂದರೆ ಕಡಲೆ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀನಿ ನಾನು. ಇದು ತುಂಬಾ ಬೇಗ ಆಗುತ್ತೆ, ಹಾಗೆ ತುಂಬಾ ರುಚಿಯಾಗಿರುತ್ತೆ. ಈ ಥರ ತಿಂಡಿ ಮಾಡಿದ್ರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಸುಮ್ಮನೆ ನಾವು ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಮನೇಲೇ ನಾನು ಒಂದು ಕಪ್ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ನೋಡಿ, ಕಡಲೆ ಹಿಟ್ಟಿಗೆ ನೋಡಿಕೊಂಡು ನೀರು ಹಾಕಿ, ತುಂಬ ತೆಳು ಆಗಬಾರ್ದು, ಗಟ್ಟಿನೇ ಇರಬೇಕು. ಅದಕ್ಕೋಸ್ಕರ ನಾನು ನೋಡಿ ನೋಡಿ ಹದ ನೋಡಿಕೊಂಡು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಟಿಪ್ಸ್ ನೋಡಿದ್ರೆ ನಿಮಗೆ ಇಷ್ಟ, ತುಂಬಾ ಇಷ್ಟ ಆಗುತ್ತೆ. ನೋಡಿ, ಕಡಲೆ ಹಿಟ್ಟನ್ನ ಈ ಥರ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಗಂಟು ಗಂಟು ಇರಬಾರ್ದು, ಆ ರೀತಿ ನೀವು ಕಡಲೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಇಷ್ಟು ದಪ್ಪ ಇರಬೇಕು ಕಡಲೆ ಹಿಟ್ಟು. ತುಂಬ ತೆಳು ಆಗಿಬಿಟ್ರೆ ನಮಗೆ ಇದನ್ನು ಮಾಡೋಕ್ಕೆ ಆಗಲ್ಲ. ಎಲ್ಲರ ಮನೇಲೂ ಹಾಲು ಪ್ಯಾಕೆಟ್ ಇದ್ದೇ ಇರುತ್ತೆ. ಏನಪ್ಪ ಹಾಲು ಪ್ಯಾಕೆಟ್ ತೊಗೊಂಡು ಏನು ಮಾಡ್ತಿದ್ದಾರೆ ಇವರು ಅನ್ಕೋತೀರಾ? ನೋಡಿ, ಇದೇ ಇವತ್ತಿನ ಹೊಸ ಟಿಪ್ ಇದು. ನೀವು ರೆಡಿ ಮಾಡ್ಕೊಂಡಿರೋ ಕಡಲೆ ಹಿಟ್ಟನ್ನ ಇದಕ್ಕೆ ಹಾಕ್ಬಿಡಿ. ಸೇಮ್ ಮೆಹಂದಿ ಕೋನ್ ಹೆಂಗಿರುತ್ತೆ ಆ ರೀತಿ ಆಗುತ್ತೆ. ಓಕೆನಾ? ತುದಿನ ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಏನು ಮಾಡೋದು ಅಂದರೆ, ಸ್ವಲ್ಪನೇ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ತೊಗೊಳ್ಳಿ. ನಿಮಗೆ ಯಾವ ರೀತಿ ಬೇಕು, ಬೂಂದಿ ರೀತಿ ಬೇಕು ಬೂಂದಿ, ಇಲ್ಲ ಅಂದರೆ ಚೂಡ್ವ ಎಲ್ಲರ ಮನೇಲೂ ಇರುತ್ತಲ್ಲ ಸೇವ್ ಥರ ಈ ರೀತಿಯೂ ಬಿಟ್ಕೋಬೋದು. ಹೀಗೆ ಮಾಡಿ ಚೆನ್ನಾಗಿ ಕರೆದಿಟ್ಕೊಳ್ಳಿ. ನಿಮಗೆ ಎಷ್ಟು ಕಲರ್ ಬೇಕು ಆ ಥರ ಹುರ್ಕೊಂಡು ಸ್ನ್ಯಾಕ್ಸ್ ರೆಡಿ ಆಯಿತು. ಈಗ ಹತ್ತು ನಿಮಿಷಕ್ಕೆಲ್ಲ ಈ ರೀತಿ ತಿಂಡಿ ಮಾಡ್ಬೋದು. ಮನೆಗೆ ಯಾರೋ ಒಬ್ಬರು ನೆಂಟರು ಬಂದರು ಅಂದರೆ ಅರ್ಜೆಂಟಾಗಿ ಅಂಗಡಿಗೆ ಓಡೋಗಿ ತರೋದ್ಕಿಂತ ಈ ರೀತಿ ನೀವು ಮನೇಲೇ ಸ್ನ್ಯಾಕ್ಸ್ ಮಾಡ್ಕೋಬೋದು. ಹಾಗೆ ಇದರಿಂದ ಒಂದು ಸ್ವೀಟ್ ಕೂಡ ಮಾಡ್ಬೋದು. ಅದನ್ನು ಹೇಗೆ ಅಂತ ನಾನು ತಿಳಿಸ್ತೀನಿ ನೋಡಿ. ಈ ರೀತಿ ಈ ರೀತಿ ಕೂಡ ದಪ್ಪಕ್ಕೂ ನೀವು ಬಿಟ್ಕೋಬೋದು. ಹಾಗೆ ಇವಾಗ ಈ ಸ್ನ್ಯಾಕ್ಸ್ ರೆಡಿ. ಎರಡು ಥರ ತಿಂಡಿ ಇವಾಗಲೇ ರೆಡಿ ಆಯಿತು. ಎಷ್ಟು ಗರ್ಗರಿ ಆಗಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಹೆಂಗೆ ಸೌಂಡ್ ಬರುತ್ತೆ ಅಂತ. ಓಕೆ, ನೆಕ್ಸ್ಟು ಇದರಿಂದ ಸ್ವೀಟ್ ಮಾಡೋಣ. ನೋಡಿ, ನಾನು ಒಂದು ಟೀ ಗ್ಲಾಸ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ. ಇದಕ್ಕೆ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ. ಇದು ಚೆನ್ನಾಗಿ ಪಾಕ ಬರಬೇಕು. ಹಾಗೆ ನಿಮ್ಮ ಹತ್ರ ನಿಮಗೆ ಯಾವ ಕಲರ್ ಇಷ್ಟ ಅದನ್ನು ಹಾಕ್ಕೊಳ್ಳಿ. ನಾನು ಅರಿಶಿನ ಹಾಕ್ತಾಯಿದ್ದೀನಿ, ಯೆಲ್ಲೋ ಕಲರ್ ಇರಲಿ ಅಂತ. ನೀವು ಕೇಸರಿ ಕಲರ್ ಆದರೂ ಹಾಕ್ಕೋಬೋದು. ಕೇಸರಿ ಕೂಡ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಆಮೇಲೆ ಚೆನ್ನಾಗಿ ಪಾಕ ಬಂದಮೇಲೆ ನೀವು ರೆಡಿ ಮಾಡ್ಕೊಂಡಿರೋ ಬೂಂದಿನ ಇದಕ್ಕೆ ಹಾಕ್ಕೊಳ್ಳಿ. ನಾನು ಬೂಂದಿನೂ ಹಾಕಿದ್ದೀನಿ, ಸೇವ್ ಕೂಡ ಹಾಕಿದ್ದೀನಿ. ಅದಕ್ಕೆ ನಾವು ರೆಡಿ ಮಾಡ್ಕೊಂಡಿರೋ ಅಂಥದ್ದನ್ನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ಪಾಕ ಕಟ್ಕೋಬೇಕು. ಆವಾಗ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸಿ. ಇವಾಗ ಆಗ್ತಾ ಬಂದಿದೆ. ಇದನ್ನು ನೀವು ಫುಲ್ ಡ್ರೈ ಆಗೋ ತನಕನೂ ಚೆನ್ನಾಗಿ ಮಳಸ್ಕೊಳ್ಳಿ. ಓಕೆನಾ? ಇವಾಗ ಆಗಿದೆ. ಸ್ವಲ್ಪ ಹೊತ್ತು ತಣಿಯಕ್ಕೆ ಬಿಡೋಣ, ಯಾಕಂದರೆ ಇದು ಉಂಡೆ ಕಟ್ಟುವಾಗ ನಮಗೆ ಕೈ ಸುಡಬಾರ್ದಲ್ವ, ಅದಕ್ಕೋಸ್ಕರ ಅದು ಆರಿದ ಮೇಲೆ ಕೈಗೆ ಚೆನ್ನಾಗಿ ತುಪ್ಪ ಸವರ್ಕೊಳ್ಳಿ. ಸ್ವಲ್ಪ ಬೆಚ್ಚಗಿದ್ದಾಗಲೇ ಇದು ಮಾಡ್ಕೋಬೇಕು. ಇವಾಗ ಇನ್ಸ್ಟಂಟಾಗಿ ಸ್ವೀಟ್ ಕೂಡ ರೆಡಿ ಆಯಿತು. ಇಷ್ಟರ ಜೊತೆಗೆ ಒಂದು ಟೀ ಮಾಡ್ಕೊಂಡು ಕುಡಿದ್ಬಿಟ್ರೆ ಇನ್ಸ್ಟಂಟ್ ಸ್ನ್ಯಾಕ್ಸ್ ರೆಡಿ ಆಯಿತು. ಈ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.